ಈಗ ನಮ್ಮ ಜೊತೆ 1990 ಸಿನಿಮಾದ ಡಿಓಪಿ ಹಾಗೂ ಡೈರೆಕ್ಟರ್ ಜಾಯ್ನ್ ಆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಾಯ್ ಸರ್, ಹೇಗಿದ್ದೀರಾ?
ಆಯ್ತು. ಚೆನ್ನಾಗಿದೆ.
ನಾವು ಕೂಡ ಚೆನ್ನಾಗಿದ್ದೀವಿ. ಸಿನಿಮಾದ ಸಾಂಗ್ ರಿಲೀಸ್ ಆಗಿದೆ, ಟ್ರೇಲರ್ ಕೂಡ ರಿಲೀಸ್ ಆಗಿದೆ, ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ.
ಹಾಂ, thank you.
ಹೇಗೆ ಅನ್ನಿಸ್ತಾ ಇದೆ ಸರ್?
ಖುಷಿ ಇದೆ. ಜನರ ಕಡೆಯಿಂದ ಏನೇ ಬಂದರೂ ಖುಷಿ ವಿಶೇಷ.
ಸೇಮ್ ಕ್ವಾಲಿಟಿ ವೈಸ್ ನೋಡಿದ್ರು ಕೂಡ ತುಂಬಾ ತುಂಬಾ ಇಷ್ಟ ಆಗುತ್ತೆ. ಯಾಕಂದ್ರೆ ಇವಾಗ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ತುಂಬಾ ಕ್ವಾಲಿಟಿ ಆಗಿರ್ಬೋದು, ಮೇಕಿಂಗ್ ಆಗಿರ್ಬೋದು, ತುಂಬಾ ಡೆವಲಪ್ ಆಗಿದೆ. ಇವಾಗಿನ ಇಲ್ಲಿ ನೋಡಿದ್ರು ಎಲ್ಲರೂ ಮೇಕಿಂಗ್ ಅನ್ನೇ ನೋಡ್ತಾರೆ ಜಾಸ್ತಿ. ಹಾಗಿರುವಾಗ ಒಳ್ಳೆ ಕ್ವಾಲಿಟಿ, ಒಳ್ಳೆ ಮೇಕಿಂಗ್ ಸಿನಿಮಾನ ನೀವು ಕೊಟ್ಟಿದ್ದೀರಾ. ಅದ್ರಲ್ಲಿ ನಿಮ್ದು ಕೂಡ ಕೈವಾಡ ಇದೆ, ಮೇನ್ ನಿಮ್ದೇ ಕೈವಾಡ ಅಂತ ಹೇಳ್ಬೋದು.
ಮೇನ್
ಹೇಳಿ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಏನಿಲ್ಲ ಮೇಡಮ್, ನೀವು ಹೇಳ್ತಾ ಇದ್ರು ಅವ್ರು ಯಾವಾಗಲೂ ಒಂದು ಟೈಮ್ ಹಾಲೇಶ್ ಅವರು ಇದರಿಂದ ಭಯಂಕರ ಬ್ಯುಸಿ ಆಗ್ತೀರಾ, ಭಾಳ ಬ್ಯುಸಿ ಆಗ್ತೀರಾ ಅಂತ. ಆಮೇಲೆ ಎಡಿಟಿಂಗ್ ಹೋದ್ಮೇಲೆ ಅಲ್ಲಿ ಎಷ್ಟೋ ಡೈರೆಕ್ಟ್ರುಗಳು ನನ್ನ ನಂಬರ್ ತೊಗೊಂಡು ಕಾಲ್ ಮಾಡ್ತಾಯಿದ್ರು. ಈಗ ನೀವು ನಂಬ್ತೀರಾ ಬಿಡ್ತೀರಾ, ಇನ್ನೊಂದು ಟ್ರೈಲರ್ ಲಾಂಚ್ ಆದಮೇಲೆ ಆ್ಯಕ್ಚುಲಿ ಒಂದು ತಮಿಳ್ ಸಿನಿಮಾ ಬಂದಿದೆ, ಒಂದು ತೆಲುಗು ಸಿನಿಮಾ ಬಂದಿದೆ.
ಸೂಪರ್.
ಅದೊಂದು ಖುಷಿ ವಿಚಾರ. ಅದಕ್ಕೆಲ್ಲ ಕ್ರೆಡಿಟು ನಮ್ಮ ನಂದುಗೆ.
ಅವ್ರು ಹೇಳ್ತಾ ಇದ್ದಾರೆ ಅಷ್ಟೇ, ನಿಮಗೆ ಗೊತ್ತು ಹೆಂಗೆ ಸ್ಪಾಟಲ್ಲಿ ಅಂತ ವಿಜುವಲ್ಸ್ ಹೆಂಗೆ ಕಾಣಿಸ್ತಾ ಇದೆ ಅಂತ. ಹಾಲೇಶ್ವರ್ ಹೇಳ್ದಂಗೆ ಅವ್ರ ಗ್ರಿಪ್ಪು, ಲೈಟಿಂಗ್ಸ್, ಲೈಟ್ ಅಂತೂ ಅವರು ಬೇರೆ ಲೆವೆಲ್ ವಿಜುವಲ್ಸ್ ಕೊಡ್ತಾರೆ.
ಸರ್, ಸೇಮ್ 1990s ಅಂದಾಗಲೇ ಅದೊಂದು ಆ್ಯಕ್ಚುಲಿ ಚಾಲೆಂಜಿಂಗ್ ಸರ್.
ಹಾಂ,
ಯಾಕಂದ್ರೆ ಇವಾಗಿನ ಏನಿದೆ ನಾವು ಶೂಟ್ ಮಾಡ್ಬೋದು, ಬಟ್ ಅದನ್ನ ಅಲ್ಲಿಂದ ಪ್ರತಿಯೊಂದಕ್ಕೂ ನೀವು ಹಾರ್ಡ್ ವರ್ಕ್ ಮಾಡಬೇಕಾಗತ್ತೆ, ಪ್ರತಿಯೊಂದನ್ನು ಸ್ಟಡಿ ಮಾಡಬೇಕಾಗತ್ತೆ. ಸೊ ಹಾಗಿರುವಾಗ ಅದು ನಿಮ್ಗೆ ಆ್ಯಕ್ಚುಲಿ ಚಾಲೆಂಜಿಂಗ್ ಆಗಿನೇ ಇರ್ಬೋದು. ಆ ಸ್ಕ್ರಿಪ್ಟನ್ನು ನೀವು ಕೈಗೆ ಎತ್ಕೊಳ್ಳೋಕ್ಕೆ ಮೇನ್ ನಿಮ್ಗೆ ರೀಸನ್ ಏನು ಸರ್?
ಅದೇ ನಾವು ಫಸ್ಟ್ ತೊಗೊಂಡಾಗ ಅಂದರೆ ಸ್ಕ್ರಿಪ್ಟ್ ಮೇಜರ್ ಇತ್ತು ಮೇಡಮ್. ಅಂದರೆ 90 ಸ್ಟ್ರಕ್ಚರ್ ಹೋಗ್ಬೇಕು ಅಂತ ಬರ್ದಾಗ ಇರಲಿಲ್ಲ ಅದು. ಅಂದ್ರೆ ಒಂದು ಸ್ಕ್ರಿಪ್ಟ್ ರೈಟ್ ಮಾಡೋಣ ಅಂತ ರೈಟ್ ಮಾಡಿದ್ವಿ. ಅದು ಮಾಡ್ತಾ ಮಾಡ್ತಾ ಅದೇನು ಮಾಡ್ತಿದ್ರು, ಸ್ವಲ್ಪ ಬ್ಯಾಕ್ ಹೋದ್ರೆ ಚೆನ್ನಾಗಿರುತ್ತೆ ಅಂದರೆ ಅದು ಸಿಂಕ್ ಇತ್ತು ಅದು. ಅದರಲ್ಲೆಲ್ಲ ಬಸ್ಸು, ಅವ್ರದ್ದು ಲೂನಾ, ಇದೆಲ್ಲ ಈ ಜಾನರ್ಗಳೆಲ್ಲ ಇತ್ತು ಅದ್ರಲ್ಲಿ. ಅಂದರೆ ಆಮೇಲೆ ಆ ಲವ್ವಲ್ಲ ಇನ್ನೋಸೆನ್ಸು, ಆಮೇಲೆ ಆ ಭಯ, ಇದು ತುಂಬ ಒಳಗಡೆ ಇತ್ತು. ಅವ್ರು ಹೇಳಿದಾಗ ನಮ್ಮ ಟೀಮ್ ಸ್ವಲ್ಪ ಹಿಂದೆ ಹೋಗಿ ನೋಡೋಣ ಅಂತ ಹೇಳಿದ್ರು. ಅವ್ರ ಟೈಟ್ಲೂ ಬೇರೆ ಇತ್ತು. ಆಮೇಲೆ ಹಿಂದೆ ಹೋಗಿ ನೋಡೋಣ ಅಂತ ಹೇಳಿದಾಗ ಸ್ವಲ್ಪ ದಿನ ಶೂಟ್ ಆಯ್ತು. ಶೂಟ್ ಆದಾಗ ಆ ವಿಜುವಲ್ಸ್ ನೋಡಿ ಎಲ್ಲರೂ ಇಲ್ಲ ಇದು ಬೇರೆ ಲೆವೆಲ್ ಸಿನಿಮಾ ಆಗ್ತೈತೆ, ಬೇರೆ ಕಡೆ ತೊಗೊಂಡೋಗ್ರಿ, ಈ ಥರ ಎಲ್ಲ ಡಿಸ್ಕಷನ್ ನಡೀತು. ಅವ್ರು ನಡೆಯೋ ಟೈಮಾಗ ಎಲ್ಲ ಕಡೆ ಬೇಕು ಅಂತಂದಾಗ ಜಾನರು ಹಂಗೆ ಇದೆ, 90 ಸ್ಟ್ರಕ್ಚರಲ್ಲೇ ಟೈಟ್ಲು ಟ್ರೈ ಮಾಡೋಣ ಅಂತ ಇಸ್ವಿ ಟ್ರೈ ಮಾಡೋಣ ಅಂತ ಮಾಡಿದ್ವಿ. ಮಾಡೋ ಟೈಮಲ್ಲಿ ಎಲ್ಲರೂ ಹೇಳ್ತಾ ಇದ್ರು, ಅಂದರೆ ಜನಗಳಿಂದಲೇ ಸಿಕ್ಕಿ ಟೈಟ್ಲ್ 100% ಇದು. ಎಲ್ಲರೂ 90s ಆ ಲವ್ ಸಾಂಗ್ ಯಾವುದೇ ಬಂದರೂ 90s kids feel ಎಲ್ಲ ಅದಕ್ಕೆ ಹೋಲಿಸ್ತಾ ಇದ್ರು. ಅಂದರೆ ಈ 90ಸಲ್ಲಿ ಅಷ್ಟೊಂದು ಕಿಕ್ಕಿದೆಯಾ ಅಂತ ಆವಾಗ ಅಂದ್ಕೊಂಡಾಗ ನೋಡಿದ್ವಿ, ಏನೋ ಟೈಟ್ಲ್ ಸಿಗುತ್ತಾ ಹೆಂಗೆ ಅಂತ. ಆಮೇಲೆ ಹುಡುಕ್ತಾ ಹುಡುಕ್ತಾ ಟೈಟ್ಲು ಸಿಕ್ತು. 90 ಸಿಕ್ಕಿದ್ರೆ ಸ್ವಲ್ಪ ಕಿಂಡಲ್ ಮಾಡ್ತಾರೆ ಅಂದ್ಬಿಟ್ಟು 1990s ಸಿಗೋಣ, ಅದು ಕರೆಕ್ಟಾಗಿದೆ ಅಂತ ಹೇಳಿದ್ರೆ ಅದು ಫಿಕ್ಸ್ ಆದಮೇಲೆ ಆವಾಗ ನಾವು ಸ್ವಲ್ಪ ಹಿಂದೆ ಶೂಟ್ ಮಾಡೋಕ್ಕೆ ಆ ಡೀಪು ಲೊಕೇಶನ್ಸು ಇದಕ್ಕೆಲ್ಲ ಟ್ರೈ ಮಾಡಿದ್ವಿ. ಆಲೇಶ್ವರ್ ಅದು ಫುಲ್ಲು ಎಫರ್ಟ್ ಹಾಕಿ ಅದೇ ಥರ ನೀಟಾಗೆಲ್ಲ ಕಟ್ಕೊಟ್ಟು ಆ ಥರ ಲೊಕೇಶನ್ಸ್ ಎಲ್ಲ ಇದು ಮಾಡಿ ಆಗ ಇದು Bhadravati locations, major location shoot ಆಗಿದೆ. ಅದೆಲ್ಲ ಸರ್ರೆ ನೋಡ್ಕೊಂಡು ಬಂದು ಈ ಥರ ಹಳೆ ಸ್ಟ್ರಕ್ಚರ್ ಇದೆ, ಇಲ್ಲಿ ಶೂಟ್ ಮಾಡೋಣ, ಈ ಥರ ಎಲ್ಲ ಮಾಡಿ ಇದು ಬಂದು ಕೂತ್ಕೊಂತೀವಿ ಮೇಡಮ್. ಆ 90ಸ್ಗೆ ಇದೆಲ್ಲ ಸೇರಿದ್ದಕ್ಕೆ 1990s structure ಆಯಿತು. ಅದಕ್ಕೆ ನಮಗೆ ಚಾಲೆಂಜಿಂಗ್ ಏನು ಅನಿಸಿಲ್ಲ. ಫಸ್ಟೇ ಮಾಡಬೇಕು ಅಂತ ಏನು ಮಾಡಿದ್ರೆ ಚಾಲೆಂಜ್ ಅನ್ಸೋದಿಲ್ಲ, ಅದಕ್ಕೆ ಟ್ರೈ ಮಾಡ್ತಾ ಇದ್ವಿ ನಾವು. ಅದಾಗ್ತಾ ಹೋಗ್ತು, ಅದರಿಂದ ಫಾಲೋ ಮಾಡಿದ್ವಿ.
ಸರ್, ಇವಾಗ ಸೇಮ್ ಡೈರೆಕ್ಟರ್ ಹೇಳ್ದಾಗೆ ಅದು ಆ್ಯಕ್ಚುಲಿ 90s ಅಂದ್ರಲ್ಲೇ ಅದು ಚಾಲೆಂಜಿಂಗು. ಅದಕ್ಕೆ ತಕ್ಕಂಗೆ ನೀವು ಮೇಕಿಂಗ್ ಮಾಡುವಾಗ ಪ್ರತಿಯೊಂದನ್ನು ಡೀಟೇಲಾಗಿ ವರ್ಕ್ ಮಾಡಬೇಕಾಗುತ್ತೆ. ಬ್ಯಾಕ್ಗ್ರೌಂಡಿಂದ ಹಿಡಿದು ಲೊಕೇಶನಿಂದ ಹಿಡಿದು ಪ್ರತಿಯೊಂದನ್ನು ಪ್ರಿಪೇರ್ ನೀವು ಆಗಲೇಬೇಕಾಗುತ್ತೆ. ಅದಕ್ಕೆ ಡೈರೆಕ್ಟರ್ ಎಷ್ಟು ಸಪೋರ್ಟಿವ್ ಆಗಿದ್ರು ನಿಮಗೆ?
ಮೇಡಮ್, ಡೈರೆಕ್ಟ್ರು ಸಪೋರ್ಟ್ ಇಲ್ಲ ಅಂದರೆ ಇವತ್ತು ಈ ಔಟ್ಪುಟ್ ನೀವು ನೋಡೋಕ್ಕಾಗ್ತಾ ಇರಲಿಲ್ಲ. ಅವ್ರ ಸಪೋರ್ಟ್ ಇರೋದಕ್ಕೆ ಇವತ್ತು ಔಟ್ಪುಟ್ ಮಾತಾಡ್ತಾ ಇರೋದು, ಎಲ್ಲರೂ ಆಡಿಯನ್ಸ್ ಮಾತಾಡ್ತಾ ಇರೋದು.
ಇವಾಗ ಮೇಕಿಂಗ್ ಅಂತ ಬಂದಾಗ ನೀವು ಈ ಡೈರೆಕ್ಟರ್ ಎಕ್ಸ್ಪ್ಲೇನ್ ಮಾಡಿದಾಗ ನೀವು ಈ ಸೀನು ಈ ಥರ ಬೇಕು ನನಗೆ ಅಂತ ನೀವು ಶೂಟ್ ಮಾಡಿಕೊಡ್ಬೇಕು ಅಂತ ಅಂದಾಗ ನಿಮ್ಮ ಪ್ರಿಪ್ರೇಷನ್ ಹೇಗಿರ್ತಿತ್ತು?
ನೈಟೇ ನಾವು ಆ್ಯಕ್ಚುಲಿ ನಾವು ಎಲ್ಲೋದ್ರೂ ಔಟ್ಡೋರ್ ಆಗಿರಲಿ ಇಂಡೋರ್ ಆಗಿರಲಿ ಡಿಸ್ಕಷನ್ ಆಗ್ದಲೇ ಎಲ್ಲೂ ಹೋಗ್ತಾ ಇರಲಿಲ್ಲ. ಅದು ಚೆನ್ನಾಗಿಲ್ಲ ಅಂತಂದರೆ ಅದು ಶೂಟಿಂಗೇ ನಿಲ್ಸ್ಬಿಡ್ತಿದ್ವಿ. ಔಟ್ಡೋರ್ ಹೋಗ್ಬಿಟ್ಟು ಬೇಕಾದ್ರೆ ಅದು ಚೆನ್ನಾಗಿಲ್ಲ ಅಂದರೆ ಶೂಟಿಂಗೇ ನಿಲ್ಸ್ಬಿಡ್ತೀವಿ. ಆ ಒಂದು ರಿಸ್ಕ್ ಅಂತೂ ನಾವು ತೊಗೊಂಡಿದ್ದೀವಿ ಸಿನಿಮಾದಲ್ಲಿ. ಡೈಲಿ ಡಿಸ್ಕಷನ್ ಮಾಡಿಕೊಂಡು ಅದಕ್ಕೆ ಏನು ಬೇಕೋ ಪ್ರಿಪೇರ್ ಆಗಿ ಬೆಳಗ್ಗೆ ಶೂಟ್ ಮಾಡ್ತೀವಿ.
ಸರ್, ಇವಾಗ ನಿಮಗೆ ಇದು ಲವ್ ಸ್ಟೋರಿ ನಾನು ಮಾಡಬೇಕು ಅಂತ ಅನ್ಸಿದ್ ಯಾಕೆ ಸರ್? ಯಾಕಂದ್ರೆ ಫಸ್ಟ್ ಸೀನ್ ಮಾಡುವಾಗ ಎಷ್ಟು ಬೇರೆ ಆಪ್ಷನ್ಗಳು, ಯಾಕಂದ್ರೆ ಕಮರ್ಷಿಯಲ್ ಆಗಿ ಹೋಗ್ತಾರೆ, ಆ ಕಮರ್ಷಿಯಲ್ ಆಗಿ ಗೆಲ್ಲೋಣ ಅಂತ.
ಹೌದು,
ಸೊ ಹಾಗಿರುವಾಗ ನೀವು ಒಂದು ಒಳ್ಳೆ ಲವ್ ಸ್ಟೋರಿನ ತಗೊಳಕ್ಕೆ
ಇನ್ನೊಂದು ಇದು ಪಕ್ಕ ಹೇಳ್ಬೇಕಂದ್ರೆ ಮೇಡಮ್, ಇದು ಔಟ್ಲುಕ್ ಲವ್ಸ್ ಕಾಣಿಸ್ತಾ ಇದೆ. ಇದು ಟೋಟಲ್ ಪ್ಯಾಕೇಜ್ ಸಿನಿಮಾ. ನಿಮ್ಗೆ ಹೆವಿ ಆ್ಯಕ್ಷನ್ ಅಂತ ಬಂದರೆ ಅದು ಪೀಕಲ್ಲಿ ಇರ್ತದೆ. ಆಮೇಲೆ ಪ್ಯಾಥೋ ಅಂದ್ರೆ ಪೀಕಲ್ಲಿ ಇರ್ತದೆ, ಎಲ್ಲದು ಅಂದರೆ ಪೀಕಲ್ಲಿ ಇರ್ತದೆ, ಎಲ್ಲ ಎಮೋಷ್ನಲ್ ಇದೆ ಇದ್ರೊಳಗಡೆ. ತಂದೆ ಮಗನ ಸೆಂಟಿಮೆಂಟ್ ಹಂಗೆ ಅನ್ಸುತ್ತೆ ಆ ಟೈಮಿಗೆ ಬಂದಾಗ, ಅಯ್ಯೋ ಅಂತ ಅನ್ಸುತ್ತೆ. ತಾಯಿ ಮಗನ ಸೆಂಟಿಮೆಂಟು ಅದು ಮೇಜರು, ತಂದೆ ಮಗಳ ಸೆಂಟಿಮೆಂಟ್ ಇದೆ, ಅದಂತೂ ಪೀಕ್ ಸೀನಲ್ಲಿವೆ. ಅಂದರೆ ಎಲ್ಲ ಲವ್ವೇನೆ, ಅಂದರೆ ಎಲ್ಲ ಸೇರಿ ಎಲ್ಲ ಥರದ್ದು ಲವ್ ಇದೆಲ್ಲ ಆಗಿದೆ. ಅಂದರೆ ಮೇಜರ್ ಇವರಿಬ್ಬರು ಲವ್ ಲೀಡ್ ಆಗುತ್ತೆ. ಇವ್ರ ಸಪೋರ್ಟಿಂಗ್ ತುಂಬ ಕ್ಯಾರೆಕ್ಟರ್ಗಳು, ತುಂಬ ವಿಷಯಗಳು, ತುಂಬ ವೇರಿಯೇಷನ್ಸ್ ಇದೆ ಸಿನಿಮಾದಲ್ಲಿ.
ಸಿನಿಮಾದ ಹೀರೋ ಮತ್ತೆ ಹೀರೋಯಿನ್ನ ಹೇಗೆ ನೀವು ಸೆಲೆಕ್ಟ್ ಮಾಡ್ಕೊಂಡ್ರಿ?
ಅದು ಅರುಣ್ ಸರ್ ಸೆಲೆಕ್ಷನ್ ಆಗಿದ್ದು ಬಂದು ನಮ್ಗೆ ಫಸ್ಟ್ ಅವ್ರ ಅಣ್ಣ ಪರಿಚಯ. ಹಂಗಿದ್ದಾಗ ಒಂದ್ಸಲಿ ಅರುಣ್ ಸರು ಚೆನ್ನೈಯಿಂದ ಒಬ್ಬರು ಕರ್ಕೊಂಬಂದರು, ಅಂದರೆ ಶಾರ್ಟ್ ಮೂವಿ ಮಾಡಬೇಕು ಅಂದ್ಬಿಟ್ಟು ನಮ್ಮ ಜೊತೆ ಸ್ಕ್ರಿಪ್ಟ್ ಡಿಸ್ಕಷನ್ ಕರ್ಕೊಂಬಂದರು. ಆ ಸ್ಕ್ರಿಪ್ಟ್ ಕೇಳ್ಬಿಟ್ಟು ನಾವು ಶಾಕ್ ಆಗ್ಬಿಟ್ವಿ. ಸ್ಕ್ರಿಪ್ಟ್ ಯಾವ ರೇಂಜ್ಗಿದೆ ಅಂತಂದರೆ, ಅಯ್ಯೋ ಇದನ್ನ ಆರ್ಟಿಸ್ಟ್ ಒಪ್ಕೊಂಡವ್ರೆ ಅಂತಂದ್ರೆ ಪೀಕ್ ಅದು. ಯಾಕಂದ್ರೆ ಅಷ್ಟು ಈಸಿಯಾಗಿ ಡೀಲ್ ಮಾಡೋಕ್ಕಾಗಲ್ಲ ಅಂತ ಆರ್ಟಿಸ್ಟು, ಒಬ್ಬ ಆರ್ಟಿಸ್ಟ್ ಮೇಲೆ ಹೋಗೋಂಥ ಸ್ಕ್ರಿಪ್ಟು ಡೀಲ್ ಮಾಡೋಕ್ಕಾಗಲ್ಲ ಅದು. ನಾವು ಸ್ವಲ್ಪ ಆವಾಗ ಅರುಣ್ ಸರ್ ಮೇಲೆ ಗಮನ ಹೋಯ್ತು, ಇಂಥ ಸ್ಕ್ರಿಪ್ಟ್ ನೀವು ಚಾಯ್ಸ್ ಮಾಡೋರೆ ಅಂದರೆ ಏನೋ ಇದೆ ಹುಡುಗನ ವಿಷಯ ಅಂತ ಅಂದ್ಕೊಂಡು ಆಯ್ತು ಅಂದ್ಬಿಟ್ಟು ಅದೆಲ್ಲ ಮಾತಾಡಿ ಕಳಿಸಿದ್ವಿ. ನಮ್ಮ ಸಿನಿಮಾ ಮಾಡಬೇಕು ಅಂತ ಅವಾಗಿಂದ ಬ್ಯಾಕ್ ರನ್ ಆಗ್ತಾ ಇತ್ತು. ಸಿನಿಮಾ ಮಾಡಬೇಕು ಅಂತೆಲ್ಲ ಫಿಕ್ಸ್ ಆದಾಗ ನಾವು ಫೋನ್ ಮಾಡಿ ಫಸ್ಟ್ ನಾವೇ ಅಪ್ರೋಚ್ ಮಾಡಿದ್ದೆ ಅವ್ರನ್ನ, ಇಲ್ಲ ನಮ್ಮ ಸಿನಿಮಾದ ದಯವಿಟ್ಟು ಮಾಡ್ಬೇಕು ನೀವು ಮೇನ್ ಕ್ಯಾರೆಕ್ಟರ್ ಅಂತ. ಸ್ಟೋರಿನ ಕೇಳಿದೆ, ಮಾಡಿದ್ರು. ಆವತ್ತಿಂದ ಇವತ್ತವರೆಗೂ ಅವ್ರು ಕೊಡ್ತಾರೆ ಸಾತು ಬೇರೆ ಲೆವೆಲ್. ಯಾಕಂದರೆ ಸ್ಪಾಟಲ್ಲಿ ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಅವ್ರ ರಿಸ್ಕು, ಅವ್ರ ತಂದೆ ತಾಯಿಗೆ ನಾವು ಇವಾಗ ಸಾರಿ ಹೇಳ್ತೀವಿ, ಯಾಕಂದರೆ ಅಲ್ಲಿ ಮುಗಿದ್ಬಿಟ್ಟೆ ಅದು. ಡೇಂಜರ್ ಝೋನಲ್ಲಿ ನಿಲ್ಲಿಸಿದ್ವಿ ಅವ್ರನ್ನ. ಫೈಯರು, ಆಮೇಲೆ ಅದು ಆ ಬೆಟ್ಟದ ಮೇಲೆ ಡೇಂಜರ್ ಝೋನ್, ಆಮೇಲೆ ಬಸ್ ಮೇಲೆ ಚೇಸಿಂಗ್, ಬಸ್ ಚೇಸಿಂಗ್ಸ್ ಆಗಲಿ ತುಂಬ ಹೆವಿ.
ಲವ್ ಅನ್ಸಿದ್ರು ಪ್ರತಿಯೊಂದು ಸಾಂಗಲ್ಲಿ ಆ ರೋಪ್ ಶಾಟ್ಸ್ಗಳಾಗಲಿ, ಆ ತಾಂಡವ ಸಾಂಗಲ್ಲಿ ಆ ಶಿವನ ಮೇಲೆ ಇದಾಗಲಿ ಭಯಂಕರ ರಿಸ್ಕ್ ತಗೊಂಡು ಮಾಡಿದ್ದಾರೆ. ಅವ್ರು ಸಿಕ್ಕಿದ್ರೆ, ಅವರಿಲ್ಲ ಅಂದಿದ್ರೆ ಈ ಸಿನಿಮಾ ಈ ಮಟ್ಟಕ್ಕೆ ಆಗ್ತದೆ ಆಗೋದು, ಈ ಮಟ್ಟಕ್ಕೆ ಆಗ್ತಾ ಇರಲಿಲ್ಲ.
ಎಷ್ಟು ಸಾಂಗ್ಗಳಿದೆ ಸರ್ ಸಾಂಗ್ ಸಿನಿಮಾದಲ್ಲಿ?
ಸಾಂಗ್ 6 ಇದೆ ಮೇಡಮ್.
ಸಾಂಗ್.
ಇದು ಹೆಂಗೆ ಇದು ಸಿನಿಮಾದಲ್ಲಿ ನಿಮಗೆ ಇದು ಮ್ಯೂಸಿಕಲಿ ಪ್ಯಾಕ್, ನಿಮಗೆ ಒಂದು 2.5 ಅವರ್ ಚಿಲ್ಲರೆ ಲೆಂತ್ ಇದೆ, ನಿಮಗೆ 1.75 ಅವರು BGM ಇರುತ್ತೆ. ಅಂದರೆ ಮ್ಯೂಸಿಕಲಿ ಪ್ಯಾಕು ಒಂದು 13 ಬಿಟ್ ಸಾಂಗ್ ಇರುತ್ತೆ, 6 ಸಾಂಗ್ ಇರುತ್ತೆ, ಆಮೇಲೆ ಫೈಟ್ಸು ಇದೆಲ್ಲ ಅಂದರೆ ಬೇರೆ ಜಾನರ್ ಇರುತ್ತೆ.
ಅಂದ್ರೆ ಇದು ಕಂಪ್ಲೀಟ್ ಫ್ಯಾಮಿಲಿ ಪ್ಯಾಕೇಜ್ ಅಂತ ಹೇಳ್ಬೋದಾ?
ಫ್ಯಾಮಿಲಿ ಪ್ಯಾಕೇಜ್ ಅಂದರೆ ಮುಜುಗರ ಇರಲ್ಲ, ಏನಿರಲ್ಲ, ಆರಾಮಾಗಿ ಅಂದರೆ ಆರಾಮಾಗಿ ನೋಡೋಕ್ಕಾಗಲ್ಲ 100% ಈ ಸಿನಿಮಾನ ಎಕ್ಸೈಟ್ಮೆಂಟಲ್ಲಿ ನೋಡ್ತಾರೆ.
ಕಾಮಿಡಿ ಎಲ್ಲ ಇರೋದು.
ಅಂದರೆ ಎಡ್ ಸೀಟ್ ಅಂತಾರಲ್ವಾ, ಲಾಸ್ಟ್ 30 minutes 40 minutes ಅಂತೂ ಎಡ್ ಸೀಟ್ ಅಂದರೆ ಪೀಕ್. ಆ ವೆದರು ಆಟ ಆಡುತ್ತೆ ಜನರ ಮಧ್ಯ. ಅದು ನಾವು ಹೇಳೋದಕ್ಕಿಂತ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮಾಡಿದ್ರೇ ಅವರು ಆ ಜನರ ಗೊತ್ತಾಗುತ್ತೆ.
ಈಗ ಲೊಕೇಶನ್ ಎಲ್ಲ ಸೆಲೆಕ್ಷನ್ DOP ಸರ್ದಾಗಿತ್ತಾ ಅಥವಾ ನೀವುಗಳು?
ಪ್ಲಸ್ ಸರ್ದೇನೆ ಸ್ಕ್ರಿಪ್ಟಿಗೆ ಏನು ಬೇಕು ಅಂತ ಡಿಸ್ಕಸ್ ಮಾಡ್ತಾ ಇದ್ವಿ, ಇಂಥ ಲೊಕೇಶನ್ನೇ ಬೇಕು, ಈ ಥರದೇ ಬೇಕು ಅಂತ 100% ಡಿಸೈಡ್ ಮಾಡ್ತಾ ಇದ್ರು. ಆಮೇಲೆ ಕಾಸ್ಟ್ಯೂಮ್ ವೈಸು ಶಬೀರ್ ಭಾಯ್ ಅಂತ ಅವ್ರ ಹತ್ರ ಇವರು ಚರ್ಚೆ ಮಾಡಿ ಈ ಥರ ಕಾಸ್ಟ್ಯೂಮ್ ಈ ಥರ ಇದ್ರಿಂದ ತುಂಬ ಡಿಸ್ಕಷನ್ ಮಾಡಿ ಹೇಳಿದ್ರಲ್ಲ, ಸ್ಪಾಟಲ್ಲಿ 80% ಡೈರೆಕ್ಷನ್ ಇವರೇ ಮಾಡಿದ್ರು.
ಅಯ್ಯೋ,
ನಾವು ಹಿಂದೆ ಅಂದರೆ ಈ ಥರ ಬೇಕು ಅಂತ ಕೇಳ್ತಾ ಇದ್ವಿ, ನಾವು ಸ್ಕ್ರಿಪ್ಟ್ ಮೇಲೆ ಮಾತ್ರ ವರ್ಕ್ ಮಾಡ್ತಾ ಇದ್ವಿ.
ನೆಕ್ಸ್ಟ್ ಯಾರು ಹಾಕೊಂಡೇ ಬಾರ್ದು ನಾನು ಮನೆಗೆ.
ಅದು ಎಲ್ಲ ಡಿಪಾರ್ಟ್ಮೆಂಟ್ನ ಹ್ಯಾಂಡಲ್ ಮಾಡ್ತಾ ಇದ್ವಿ.
ಸರ್, ಇವಾಗ ಡೈರೆಕ್ಟರ್ ಈ ತರದೊಂದು ಕತೆ ಇದೆ, ಅದಕ್ಕೆ ನೀವೇ DOP ಅಂತ ಹೇಳಿದಾಗ ಆ ಸಿಚುವೇಶನ್ ಹೇಗಿತ್ತು ಸರ್? ಮತ್ತೆ
ನನಗೆ ಕತೆನೇ ಹೇಳಿಲ್ಲ, ಫಸ್ಟ್ ನೀವೇ DOP ಅಂತ ಫಿಕ್ಸ್ ಆಗಿ ಹೋಗ್ಬಿಟ್ಟಿದ್ರು ಅವ್ರು ನನಗೆ.
ಹೌದು.
ಇವಾಗ ಈ ಸಿನಿಮಾ ಮಾಡ್ಬೇಕು ಅಂದಾಗ ನೀವು ಆಬ್ವಿಯಸ್ಲಿ ಯಾವ್ದಾದ್ರು ಸಿನಿಮಾದ ರೆಫರೆನ್ಸ್ ತಗೊಂಡಿದ್ರಾ ಅಥವಾ ಹೇಗೆ ಈ ಸಿನಿಮಾ ವರ್ಕ್ಗೆ?
ಮೇಡಮ್, ಪ್ರತಿ ಸಿನಿಮಾದಲ್ಲೂ ರೆಫರೆನ್ಸ್ ತಗೊಂತೀವಿ. ಆ್ಯಕ್ಚುಲಿ ರೆಫರೆನ್ಸ್ ಇಲ್ದಲೆ ಯಾವುದೂ ಸಿನಿಮಾ ಮಾಡೋಕ್ಕಾಗಲ್ಲ. ಬಟ್ ಈ ಸಿನಿಮಾ ನಾವು ರೆಫರೆನ್ಸ್ ಇಟ್ಕೊಂಡಿಲ್ಲ, ಏನೂ ಇಲ್ಲ. ಏನೋ ಅದು ಚಿಕ್ಕದಾಗಿ ಮಾಡೋಣ ಅಂತ ಹೋಗಿ ದೊಡ್ಡ ಲೆವೆಲಿಗೆ ಆಯಿತು. ಬಟ್ ಈ ರೇಂಜಿಗೆ ಬಂದಿದೆ.
ನಿಮ್ಗೆ ಚಾಲೆಂಜಿಂಗ್ ಅನ್ಸಿದ್ ಯಾವ್ದು ಸರ್ ಇದ್ರಲ್ಲಿ?
ಮೇಡಮ್, ಚಾಲೆಂಜಿಂಗ್ ಅಂತಂದರೆ ಅದೇ 1990s ಅಂತ ಕಟಿಂಗ್ ಕೊಡ್ಬೇಕಾದ್ರೆ ಅದು ಸುಮ್ಮನೆ ಅಲ್ಲ. ಯಾಕಂದರೆ ಈಗಿನ ಸಿನಿಮಾಗಳೇ ಕಷ್ಟ ಸಿನಿಮಾ ಮಾಡೋದು. ಅದು 1990s ಅಂದರೆ ಭಾಳ ರಿಸ್ಕ್ ಇತ್ತು. ಯಾಕೆಂದರೆ ವೆಹಿಕಲ್ ಆಗಿರ್ಬೋದು, ಒಂದು ಬೋರ್ಡ್ ಆಗಿರ್ಬೋದು, ಬ್ಯಾಕ್ಗ್ರೌಂಡ್ ಯಾರೋ ಓಡಾಡ್ತಾರೆ ಕಾಸ್ಟ್ಯೂಮ್ ಹಾಕೊಂಡು, ಈಗಿನ ರೆಗ್ಯುಲರ್ ಕಾಸ್ಟ್ಯೂಮ್ ಈಗಿನ ಕಾಸ್ಟ್ಯೂಮ್ ಹಾಕೊಂಡ್ಬಿಟ್ಟು ಇದೆಲ್ಲ ಭಾಳ ಚಾಲೆಂಜಿಂಗ್ ಆಗಿತ್ತು. ನೀವು ನೋಡಿ ಬೇಕಾದ್ರೆ CGನೂ ಇಲ್ಲ ನಮ್ಮ ಸಿನಿಮಾದಲ್ಲಿ. ಅಷ್ಟು ಹಾರ್ಡ್ ವರ್ಕ್ ಮಾಡಿ ಕಷ್ಟಪಟ್ಟು ಅಂಥ ಲೊಕೇಶನಲ್ಲಿ ಹುಡುಕ್ಬಿಟ್ಟು 1990s ಏನು ಬೇಕೋ ಆ ಲೊಕೇಶನಲ್ಲೇ ಶೂಟ್ ಮಾಡಿ, ಆ ಥರ ಕಾಸ್ಟ್ಯೂಮ್ ನೋಡಿಕೊಂಡು, ಮತ್ತು ಜೂನಿಯರ್ಸ್ ಯಾರೋ ಒಬ್ಬರು ಬರ್ದೇನೆ ನೋಡಿಕೊಂಡು ಚೆನ್ನಾಗಿ ಶೂಟ್ ಮಾಡಿದ್ವಿ ಮೇಡಮ್.
ಸರ್, ಹೇಗೆ ಇವಾಗ ಒಂದು ಸೀನ್ಗೆ ಸಹ ಕಲಾವಿದರು ಬೇಕಂದಾಗ ಅಲ್ಲಿ ಅವ್ರನ್ನೇ ತಗೊಂಡು ಶೂಟ್ ಮಾಡಿದ್ರ ಅಥವಾ ಅದನ್ನು ಆರ್ಟಿಸ್ಟ್ಗಳು ಸೆಲೆಕ್ಟ್ ಮಾಡಿ?
ಹಾಂ, ಅದು ಈ ಭದ್ರಾವತಿಯಿಂದ ಹೋದಾಗ ಭದ್ರಾವತಿಯವರೇ ಬರ್ತಾಯಿದ್ರು. ಆಮೇಲೆ ಇದು ಗದಗ ಅಂತ ಮಾಡಿದಾಗ ಅಲ್ಲಿಂದವರೇ ಮಾಡ್ತಾಯಿದ್ರು. ಬೆಂಗಳೂರು ಬಂದಾಗ ಬೆಂಗಳೂರು. ಅಂದರೆ ಅದೆಲ್ಲ ಇನ್ಚಾರ್ಜು ಅದು ಮಂಜಣ್ಣ ಅಂತ ಅವರೇ ಮಾಡ್ತಾಯಿದ್ರು. ಅವರು junior incharge Venu sir ಅಂತ ಅವರು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿಕೊಟ್ರು. ನಾವು ಗದಗ ಹೋದಾಗ ಅಲ್ಲಿ ಮನೆ ಮುಂದೆ ಆ ಥರದವರು ಈ ಥರ ಲೇಡೀಸ್ ಎಲ್ಲ ಬೇಕು ಅಂದಾಗ ಆ ಥರದ್ದು ಆ ಕಾಸ್ಟ್ಯೂಮ್ಗಳು ನಾವೇ ಶಾಕ್ ಆಗ್ಬಿಟ್ವಿ, ಏನು ಜೂನಿಯರ್ಸ್ ಎಲ್ಲ ಹಿಂಗಡೆಯಾಗಿ ಬರ್ತಾರ ಅಂತ. ಅದು ನೀವು ಸಿನಿಮಾಲ್ ನೋಡ್ರಿ, ಎಲ್ಲ ನಾವೇ ಮಾಡ್ದಂಗೆ ಇರ್ತದೋ ಅದು ಅವ್ರು ಮಾಡ್ಸಿದ್ದದು. ಅಂತಂಥವ್ರನ್ನೇ ಕರ್ಕೊಂಬಂದು ಕೊಟ್ಟರು. ಆಮೇಲೆ ಭದ್ರಾವತಿ ಜಾಸ್ತಿ ಶೂಟ್ ಆಗಿದೆ. ಭದ್ರಾವತಿಯಲ್ಲಿ ಬಂದು ಜೂನಿಯರ್ಸ್ ಅಂತೂ ಅಯ್ಯೋ ಆರ್ಟಿಸ್ಟ್ ಥರ ವರ್ಕ್ ಮಾಡಿದ್ರು ಅವರು. ಅಳ್ತಾರೆ, ನಗ್ತಾರೆ, ಅದು ಜೂನಿಯರ್ಸ್ ಅನ್ನೋಕ್ಕೆ ಆಗಲ್ಲ ನೀವು. ಎಲ್ಲರೂ ಕ್ಯಾರೆಕ್ಟರ್ ಆಗಿ ಇನ್ವಾಲ್ವ್ ಆಗ್ಬಿಟ್ಟಿದ್ರು ಅವರು. ತುಂಬ ಚೆನ್ನಾಗಿ ಮಾಡ್ಕೊಟ್ರು.
ಸರ್, ಇವಾಗ ಅದೇ ಸಿನಿಮಾಗಳ ವಿಷಯಕ್ಕೆ ಬಂದ್ರೆ ಒಂದು ವಾರಕ್ಕೆ ಒಂದು 8ರಿಂದ ಒಂದು 10 ಸಿನಿಮಾ ಅಂತೂ ರಿಲೀಸ್ ಆಗ್ತಾನೆ ಇದೆ. ಇತ್ತೀಚೆಗಂತೂ ಜಾಸ್ತಿ ರಿಲೀಸ್ ಆಗ್ತಿದೆ. ಹಾಗಿರುವಾಗ ಈ ಸಿನಿಮಾ 1990s ಬಂದು ಜನ ನೋಡಬೇಕು ಅಂದ್ರೆ ಸ್ಟ್ರಾಂಗ್ ಆಗಿ ಏನ್ ಹೇಳ್ತೀರಾ?
ಅದೇ ಮೇಡಮ್, ಒಂದು ಹಾರ್ಟ್ ಬೀಟ್ ಜೊತೆ ಆ ವೇರಿಯೇಷನ್ಸ್ ಬೇಕು ಅಂದಾಗ ಜನ 100% ಒಳಗಡೆ ಬಂದರೆ ಸಿನಿಮಾ 100% ಅವ್ರ ಹಾರ್ಟ್ ಬೀಟ್ ಜೊತೆ ಆಟ ಆಡುತ್ತೆ. ಆ ಸಿನಿಮಾ, ಆ ವಿಜುವಲ್ಸ್ ಆಗಲಿ, ಅದು ನಡೆಯೋ ಸಿಚುವೇಶನ್ಸ್ ಆಗಲಿ, ಆಮೇಲೆ ಆರ್ಟಿಸ್ಟ್ ಪರ್ಫಾರ್ಮೆನ್ಸು, ಆಮೇಲೆ ಸೌಂಡ್ ಡಿಸೈನು, ಆ BGM, ಅಂದರೆ ಟೋಟಲ್ ಪ್ಯಾಕೇಜು. ಒಳಗಡೆ ಬಂದರು ಅಂದರೆ ಒಂದು 5 ನಿಮಿಷಕ್ಕೆಲ್ಲ ಸಿನಿಮಾ ಒಳಗಡೆ ಇನ್ವಾಲ್ವ್ ಆಗ್ಬಿಡ್ತಾರೆ. ಅದನ್ನು ಆ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತಂದ್ರೆ 100% ನಾವು ಥಿಯೇಟ್ರಿಗೆ ಬಂದಾಗ ಗೊತ್ತಾಗುತ್ತೆ ಇದು. ಯಾಕಂದ್ರೆ ನಾವು ಆ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದೀವಿ, ಯಾಕಂದ್ರೆ ನಾವೇ ಸಿನಿಮಾ ಮಾಡಿರ್ಬೋದು, ಅದು ನಮ್ಮ ದಾಟಿ ಹೊರಟೋಗಿದೆ ಸಿನಿಮಾ. ನಾವೇ ನೋಡಿದಾಗ ಹಿಂಗೆಲ್ಲ ಆಯ್ತಾ ಸಿನಿಮಾ ಅನ್ನೋ ಥರ ಆಗಿದೆ ಅದು. ನಾವೇ ಬರ್ದಿರೋದು ನೋಡಿ ಶಾಕ್ ಆಗ್ತೀವಲ್ಲ, ಇನ್ನು ನಾವು ಬರ್ದಿದ್ದು ಅನ್ನೋ ಥರ ಆ ಥರ ಬಂದ್ಬಿಟ್ಟಿದೆ ಆಚೆ. ಆ ಎಕ್ಸ್ಪೀರಿಯನ್ಸ್ ಬೇಕು ಅಂದರೆ 100% ಥಿಯೇಟ್ರಿಗೆ ಬಂದರು ಅಂತಂದರೆ ಅದು ಹೇಳಿದ್ವಲ್ಲ, ಸಿನಿಮಾನ ಮನೆಗೆ 100% ತೊಗೊಂಡು ಹೋಗ್ತಾರೆ, ಮನೇಲಿ ಮಾತಾಡ್ತಾರೆ 100%.
ಸರ್, ಇವಾಗ ಟ್ರೈಲರ್ ನೋಡಿದಾಗ ಹೀರೋನ ಸ್ವಲ್ಪ ಅವರ ಬಾಲ್ಯದಲ್ಲಿ ಸ್ವಲ್ಪ ಅಗ್ರೆಸಿವ್ ಆಗಿ ತೋರಿಸಿದೀರಾ, ಸ್ವಲ್ಪ ರೂಡ್ ಆಗಿ ತೋರಿಸಿದೀರಾ, ಸ್ವಲ್ಪ ಮತ್ತೆ ಲವ್ ವಿಷಯದಲ್ಲಿ ಬಂದಾಗ ತುಂಬಾ ಸಾಫ್ಟ್ ಆಗಿ ತೋರಿಸಿದೀರಾ.
ಹಾಂ
ಎರಡು ವೇರಿಯೇಷನ್ ಇದೆ ಅದರಲ್ಲಿ.
ಹಾಂ
ಸೊ ಅದು ಸ್ಕ್ರಿಪ್ಟಿಗೆ ಬೇಕಿತ್ತಾ ಅದು?
100% ಅಲ್ಲ, ಆ ಜನರು ಬಂದಿದ್ದಕ್ಕೇನೆ 90s ಹೋಗಿದ್ದು. ಸ್ಕ್ರಿಪ್ಟಲ್ಲಿ ಈ ಜನರು ಇದ್ದಿದ್ದಕ್ಕೇನೆ, ಆ ಸಾಫ್ಟ್ನೆಸ್ ರ್ಯಾಶ್ನೆಸ್ ಇದ್ದಿದ್ದಕ್ಕೇನೆ ಅದೆಲ್ಲ ನಡೀತಾ ಇದ್ದು. ಆದರೆ ಇವಾಗೂ ನಡೀತಾ 100%. ನಾವು ಜಾಸ್ತಿ ನೋಡ್ತಾ ಇದ್ದು ಆ ಟೈಮಲ್ಲೇ ಅಂತ ಡಿಸ್ಕಷನ್ ನಡೆದಾಗ ಅದಕ್ಕೆ ಅಲ್ಲಿ ತೊಗೊಂಡು ಹೋಗಿದ್ದೆ ಅದನ್ನು.
ಒಂದೊಳ್ಳೆ ಲವ್ ಸ್ಟೋರಿನ ಮಾಡಿದೀರಾ. ನಿಮ್ಗೆ ಈ ಸಿನಿಮಾಗಳಲ್ಲಿ ಅಂದ್ರೆ ಹಳೆ ರಾಜ್ಕುಮಾರ್ ಸರ್ ಆಗಿರ್ಬೋದು, ವಿಷ್ಣುವರ್ಧನ್ ಸರ್ ಆಗಿರ್ಬೋದು, ಅವ್ರದ್ರಲ್ಲೂ ಸುಮಾರು ನೀವು ಹಳೆ ಸಿನಿಮಾಗಳು ನೋಡಿರ್ತೀರಾ, ಲವ್ ಸೀನ್ಗಳು, ಲವ್ ಸಿನಿಮಾಗಳು.
ಹೌದು,
ಸೊ ನಿಮ್ಗೆ ಯಾವ್ದು ಬೇಗ ಕನೆಕ್ಟ್ ಆಗುತ್ತೆ?
ಅಲ್ಲ, ಎಲ್ಲ ಸಿನಿಮಾನೂ ಕನೆಕ್ಟ್ ಆಗುತ್ತೆ ಮೇಡಮ್, ಎಲ್ಲ ಥರ ಜನ ಕನೆಕ್ಟ್ ಆಗುತ್ತೆ. ಆದರೆ ಲವ್ ಸ್ಟೋರಿ ಇದೆಲ್ಲ ಪೀಕ್ ಅಂತ ಅಂದರೆ ಆ ಮಟ್ಟಕ್ಕೆ ತೊಗೊಂಡು ಹೋಗೋದ್ರಲ್ಲ ನಮ್ಗೆ ಮುನಿರತ್ನಂ ಸರ್ ಸಿನಿಮಾ ಅಂದರೆ ಲವ್ ಸ್ಟೋರಿಲಿ. ಆದರೆ ನಾವು ಹೋಗಿರೋ ರೂಟ್ ಬಂದು KV Raj sir, ಈ ಶಿವಮಣಿ ಸರ್ ಮಾಡ್ತಾ ಇದ್ರು, ಜಾನರ್ ತೊಗೊಂಡಿದ್ದೀವಿ. ಅದೆಲ್ಲ ಕಾಂಟ್ರಾಸ್ಟ್. ಸಾಫ್ಟ್ ಇದ್ದರೆ ರ್ಯಾಶ್ ಆಗಿ ಹೋಗುತ್ತೆ, ರ್ಯಾಶ್ ಇದ್ದರೆ ಸಾಫ್ಟಾಗಿ ಹೋಗುತ್ತೆ. ಯಾಕೆ ನಮ್ಗಿದ್ರೆ ನೇಚರ್ ಮಾತಾಡುತ್ತೆ. ಇವಾಗ ಅದು ಗುಡುಗು ಮಿಂಚು ಮಾತಾಡುತ್ತೆ, ಗಾಳಿ ಮಾತಾಡುತ್ತೆ. ನಿಮಗೆ ಸಿನಿಮಾ ಪೂರ್ತಿ ಆ ಸೌಂಡ್ ಡಿಸೈನಲ್ಲಿ ಗಾಳಿಯಲ್ಲೇ ನಾವು ಒಂದು 2.75 ಅವರ್ ಕುತ್ಕೊಂಡ್ರೆ ಹೆಂಗಿರುತ್ತೆ ಫೀಲು, ಆ ಫೀಲ್ 100% ಆಡಿಯನ್ಸ್ ಅನುಭವಿಸ್ತಾರೆ ಅದನ್ನ.
ಸರ್, ಇವಾಗ ಅದೇ ನೀವೇ ಹೇಳ್ದಂಗೆ ಜನನ ಥಿಯೇಟರಿಗೆ ಕರ್ಸೋದೇ ತುಂಬಾ ಸ್ವಲ್ಪ ಚಾಲೆಂಜಿಂಗ್ ಅಂತ ಹೇಳ್ಬೋದು.
ಹಾಂ,
ಹಾಗಿರುವಾಗ 1990s ಬಿಟ್ಟು ಮತ್ತೆ ಒಂದೊಳ್ಳೆ ಗುಡ್ ಮೇಕಿಂಗ್ ಅನ್ನ ಬಿಟ್ಟು ಅದನ್ನ ಬಿಟ್ಟು ಬೇರೆ ಸ್ಪೆಷಲ್ ಏನಿದೆ ಸಿನಿಮಾದಲ್ಲಿ?
ಸಿನಿಮಾ ಅದೇ ಇದು ಇಷ್ಟು ವಿಷಯ ಬಿಟ್ಟರೆ, ಅಂದರೆ ಮೇಕಿಂಗ್ ಬಿಟ್ಟು 1990s structure ಬಿಟ್ಟು ಅದೇ ಇಲ್ಲಿ ಭಾವನೆಗಳ ಮಧ್ಯೆ ಆಟ ಆಡಿದೆ ಸಿನಿಮಾ. ನಿಮ್ಗೆ ಹೆಂಗೆ ಅಂತಂದ್ರೆ, ಹೇಳಿದ್ವಲ್ಲ, ಅಪ್ಪ ಮಗನ ಬಾಂಧವ್ಯ ಬರುತ್ತೆ. ಅಲ್ಲಂದಾಗ ನೀವು ಅಲ್ಲಿ ಕನೆಕ್ಟ್ ಆಗ್ತೀರಾ, ಅವ್ರಿಬ್ರು ಕನೆಕ್ಟ್ ಆಗ್ತೀರಾ. ಅಲ್ಲಿ ನೋಡೋವಾಗ ಅವ್ರ ಅಪ್ಪನೇ ಹೀರೋ ಅಲ್ಲಿ ಆ ಸಿಚುವೇಶನ್ಗೆ. ಅಪ್ಪ, ಈ ಮಗ, ತಾಯಿ, ಆ ತಾಯಿನೇ ಹೀರೋ. ಅಂದ್ರೆ ಈ ಥರ ಆ ಸ್ಪಾಟಲ್ಲಿ ಅವ್ರವರೇ ಹೀರೋಗಳಾಗ್ತಾರೆ. ಆ ವಿಲನ್ ಬಂದಾಗ ಅವ್ರ ಪಾಯಿಂಟಲ್ಲಿ ಅವರೇ ಇವು ಸ್ಟ್ರಾಂಗ್ ವಿಲನ್ಸ್ ಥರ. ಅಂದರೆ ಸೀನ್ ಬೈ ಸೀನ್ ನಿಮಗೆ ಇಂಪ್ಯಾಕ್ಟ್ ಮಾಡ್ತಾ ಹೋಗುತ್ತೆ. ಸೀನ್ ಬೈ ಸೀನ್ ಮಾತಾಡುತ್ತೆ. ಟೋಟಲ್ ಆಲ್ ಓವರ್ ಮಾತಾಡೋದಕ್ಕಿಂತ ನಿಮ್ಗೆ ಸೀನ್ ಬೈ ಸೀನ್ ಕೂಡ ಮಾತಾಡುತ್ತೆ.
ಸರ್, ಇವಾಗ ಸಾಂಗ್ ವಿಷಯ ಬಂದಾಗ ಆಗಿರ್ಬೋದು, ಟ್ರೈಲರ್ ಅಲ್ಲಿ ನಾವು ನೋಡ್ದಂಗೆ ರೈನ್ ಎಫೆಕ್ಟ್ ಅಲ್ಲೂ ಕೂಡ ಶೂಟ್ ಮಾಡಿದ್ದೀರಾ, ಆ ಚಿಕ್ಕ ಬಸ್ಸಲ್ಲೂ ಕೂಡ ಶೂಟ್ ಮಾಡಿದ್ದೀರಾ. ಅದೆಷ್ಟು ಸರ್ ಕಷ್ಟ ಆಯ್ತು ನಿಮ್ಗೆ ಶೂಟ್ ಮಾಡುವಾಗ?
ಮೇಡಮ್, ರಿಸ್ಕ್ ಆಯಿತು. ಯಾಕೆಂದರೆ ರೈನ್ ಎಫೆಕ್ಟ್ ಅಂದರೆ ಸುಮ್ಮನೆ ಅಲ್ಲ. ಯಾಕೆಂದರೆ ಬೆಂಗಳೂರಲ್ಲಿ ರೈನ್ ಮಾಡೋದು ಅಂತಂದರೆ ಅಷ್ಟು ಓಕೆ ಒಂದು ರೇಂಜಿಗೆ. ಯಾಕೆಂದರೆ ಇಲ್ಲಿ ವಾಟರ್ ಸಿಗುತ್ತೆ ನಮಗೆ, ಲೇಬರ್ಸ್ ಎಲ್ಲ ಇಲ್ಲೇ ಇರ್ತಾರೆ, ವರ್ಕರ್ಸು, ಓಕೆ, ಮ್ಯಾನೇಜಬಲ್ ಆಗುತ್ತೆ. ಬಟ್ ನಾವು ಇಲ್ಲಿಂದ ಗದಗ ಹೋಗ್ಬಿಟ್ಟು ಅಲ್ಲಿ ರೈನ್ ಎಫೆಕ್ಟ್ ಮಾಡ್ತೀವಿ ಅಂದರೆ <clears throat> budget ಇರುತ್ತೆ, ಬಜೆಟ್ ಲಿಮಿಟೆಡ್ ಇರುತ್ತೆ, ಅದ್ರ ಮೇಲೆ ಮಾಡೋಕ್ಕಿರಲ್ಲ. ಆಮೇಲೆ ಅಲ್ಲಿ ನೀರು ಸಿಗಲ್ಲ. ಫಸ್ಟ್ ಆಫ್ ಆಲ್ ಗದಗ ಸೈಡಲ್ಲೆಲ್ಲ ನಿಮಗೆ ಒಂದು ಚಮ್ ನೀರು ಕೊಡಲ್ಲ ಅಲ್ಲಿ, ಅಷ್ಟು ರಿಸ್ಕ್ ಇದೆ. ಬಟ್ ನಮ್ಮ ಪ್ರೊಡ್ಯೂಸರ್ ಭಾಳ ಸಪೋರ್ಟ್ ಮಾಡಿದರು. ಎಷ್ಟು ಇದಾದರೂ ಪರವಾಗಿಲ್ಲ ಅಂದ್ಬಿಟ್ಟು 3 ಡೇಸ್ 4 ಡೇಸ್ ತನಕ ಶೂಟ್ ಮಾಡಿದ್ವಿ. ಅದೊಂದು ಚಾಲೆಂಜಿಂಗ್ ಇತ್ತು ಮೇಡಮ್ ಅದು.
ಇವಾಗ ಬೆಂಗಳೂರಲ್ಲಿ ಶೂಟ್ ಅಂದಾಗ ಜನಗಳಿಗೆ ಗೊತ್ತು, ಇಲ್ಲೇ ಬೆಳಗ್ಗೆ ಎದ್ರೆ ಒಂದ್ ನಾಲ್ಕು ಎಲ್ಲೆಲ್ಲೋ ಶೂಟ್ ನಡೀತಾ ಇರುತ್ತೆ. ಸೊ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾರೆ ಬೆಂಗಳೂರು ಜನ ಇಲ್ಲಿ ಶೂಟ್.
ಹೌದು.
ಬಟ್ ಇದನ್ನೇ ಬಿಟ್ಟು ನಾವು ಬೇರೆ ಔಟ್ಸೈಡ್ ಹೋಗಿ ಶೂಟ್ ಮಾಡ್ತೀವಿ ಅಂದಾಗ ಸ್ವಲ್ಪ ಜನಗಳಿಗೆ ಕ್ಯೂರಿಯಾಸಿಟಿ ಇರುತ್ತೆ, ಹೇಗ್ ಮಾಡ್ತಾರೆ, ಏನ್ ಮಾಡ್ತಾರೆ ಅಂತ.
ಇಲ್ಲ, ಅವ್ರು ಕೂಡ ಸಪೋರ್ಟ್ ಬೇರೆ ಲೆವೆಲ್.
ಅದೇ ಅವ್ರ ಸಪೋರ್ಟ್ ಹೇಗಿತ್ತು ಶೂಟ್ ಮಾಡುವಾಗ?
ಅಯ್ಯೋ ಅದ್ಭುತ. ಅವ್ರು ಹೇಳಿದ್ರಲ್ಲ, ಅಲ್ಲಿನ ಜನ ಹೆಂಗೆ ಅಂದರೆ ಶೂಟಿಂಗ್ಗೆ ಅಯ್ಯೋ ಇನ್ನ ಅದನ್ನ ಆ ಫೀಲ್ ಉಳಿಸ್ಕೊಂಡಿದ್ದಾರೆ ಅವರೆಲ್ಲ. ಅಲ್ಲಿ ಹೋದಾಗ ಗೊತ್ತಾಯ್ತು, ಅಲ್ಲಿ ಅವ್ರು ಕೂಡ ಇಲ್ಲಿ ಇದಿದೆಯಲ್ಲ ಅವ್ರು ಶೂಟಿಂಗ್ ಅವರು ಅಂದ್ರೆ ಏನೋ ಒಂದು ಅದ್ಭುತ ಇವ್ರ ಥರ ಟ್ರೀಟ್ ಮಾಡಿದ್ರು. ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತು ಅವ್ರ ಥರ ಎಲ್ಲ.
ಫೈನಲಿ ಫೆಬ್ರವರಿ 28ಗೆ ಸಿನಿಮಾ ರಿಲೀಸ್ ಆಗ್ತಿದೆ, ಆಡಿಯನ್ಸ್ಗೆ ಏನ್ ಹೇಳ್ತೀರಾ?
ಆಡಿಯನ್ಸ್ಗೆ ನಿಮಗೆಲ್ಲ ಆಲ್ರೆಡಿ ಇನ್ವಿಟೇಷನ್ ಕಾರ್ಡ್ ಕೊಟ್ಟಿದ್ದೀವಿ, ಟ್ರೈಲರು, ಟೀಸರು, ಸಾಂಗ್ಸ್ ಎಲ್ಲ. ನಿಮ್ಗೆ ಏನು ಅನಿಸುತ್ತೋ ದಯವಿಟ್ಟು ಥಿಯೇಟ್ರಿಗೆ ಬಂದು ಆ ಫೀಲ್ ಎಂಜಾಯ್ ಮಾಡಿರಿ. ತುಂಬ ಅದು ನಮ್ಮ ಸಿನಿಮಾ ಅಂತ ನಾವು ಹೇಳ್ತಾ ಇಲ್ಲ, ಅದು ತುಂಬ ಚೆನ್ನಾಗಿರುತ್ತೆ ಸಿನಿಮಾ. ಅಂದರೆ ಒಂದು ಬೇರೆ ವೇರಿಯೇಷನ್ ಸಿಗುತ್ತೆ ನಿಮಗೆ, ಬೇರೆ ಪ್ರಪಂಚಕ್ಕೆ ಹೋಗಿ ಬಂದಂಗೆ ಆಗುತ್ತೆ. ಇದಂತೂ ನಾವು ಗ್ಯಾರಂಟಿ ಕೊಡ್ತೀವಿ. ದಯವಿಟ್ಟು ಸಿನಿಮಾ ಥಿಯೇಟ್ರಿಗೆ ಬನ್ನಿ, ನಿಮಗೋಸ್ಕರನೇ ಮಾಡಿದ್ದೀವಿ, ನೀವಿದ್ರೆ ನಾವು.
ಸರ್, ನಿಮ್ ಜೊತೆ ಮಾತಾಡಿ ಖುಷಿ ಆಯ್ತು ಸರ್. ಸಿನಿಮಾ ಇನ್ನೇನ್ ರಿಲೀಸ್ ಆಗ್ತಿದೆ, ನಿಮ್ಮ ಸಿನಿಮಾಗೆ ಮತ್ತೆ ನಿಮ್ಗೆ all the best.
Thank you.
Thank you sir.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.